ಏ ಚಿಕ್ಕಾರಿ ಚಿಗರಿ ಮರಿ ಬೆಳೆದಂಗ ಮಾಡ ನನಗೂರ. ಏ ಚದ್ರಿ ನಿನ್ನ, ಚದ್ರಿ ನಿನ್ನ, ಏ ಚದ್ರಿ ನಿನ್ನ ಕಂಡ ಅಂತೆನ ಬೆರತ ಒಡ ನನ್ನ ಗುರತ. ನೆಲದ ಮ್ಯಾಲೆ, ಹುಡುಗಿ ನೆಲದ ಮ್ಯಾಲೆ ನಿಲ್ಲವಲೆ ಅವತಾರದ. ನೆಲದ ಮ್ಯಾಲೆ, ನೆಲದ ಮ್ಯಾಲೆ, ಹುಡುಗಿ ನೆಲದ ಮ್ಯಾಲೆ ನಿಲ್ಲವಲೆ ಒಂದ ಕೆನಾವತಾರ. ಧನುಷ ಹೊಡ್ದಂಗ್, ಧನುಷ ಹೊಡ್ದಂಗ್, ಏ ಧನುಷ ಹೊಡ್ದಂಗೋ ರಾಮ್ ಲಕ್ಷ್ಮಣ ಹರಿ. ಏ ಧನುಷ ಹೊಡ್ದಂಗ್, ಧನುಷ ಹೊಡ್ದಂಗ್, ಹುಡುಗಿ ಧನುಷ ಹೊಡ್ದಂಗೋ ರಾಮ್ ಲಕ್ಷ್ಮಣ ಹರಿದಂಗೋ ಬಾಣ. ಏ ಸಿದ್ಧಾರೂಢ ಗುರುವಾರ ಪಂಜಪುರ ಪಕೀರ ಪದ ಮಾಡಿ, ಪದ ಮಾಡಿ, ಏ ಪದ ಮಾಡಿ ಆಡ್ತಾರೋ ಒತ್ತ ಬರತಿ ಹರದೇತಿ ಚಡತಿ. ಏ ಪದ ಮಾಡಿ, ಪದ ಮಾಡಿ, ಏ ಪದ ಮಾಡಿ ಆಡ್ತಾರೋ ಹೊತ್ತ ಬರತಿ ಹರದೇತಿ ಚಡತಿ. ಏ ಪದ ಮಾಡಿ, ಪದ ಮಾಡಿ, ಏ ಪದ ಮಾಡಿ ಆಡ್ತಾರೋ ಹೊಸ ಬರತಿ ಹರದೇತಿ ಚಡತಿ.
ಚಕ್ರಂ ತಾಯ್ಕ.
ಹಾ
ತಾಯ್ತ ಹೆಣ್ಣು ಒಂದು ಸಭಾದಲ್ಲಿ, ಹೆಣ್ಣು ಇರುವುದು ಇಂದ್ರ ಸಭಾದಲ್ಲಿ.
ಹಾ
ತಾಯ್ತ ಮರ್ತ ಹುಡ್ಸ್ಯಾನೋ ಭಗವಂತ ಈ ಭೂಮಿ ಮ್ಯಾಲೆ.
ಹಾ
ತಾಯ್ತ ಏನ್ ಹೇಳಿಲ್ಲ ಈಕಿ ಚರ್ವಿಕಿ, ಆಕಿನ ನೋಡಿ ಬತ್ತು ನನ್ನ ಕಣ್ಣಿಗೆ ಮೌಳಕ್ಕೆ.
ಹಾ
ತಾಯ್ತ ಈಕಿ ನೋಡಿದ ತಾಯ್ತ 15 ದಿವಸ ಆತ ಮನುಷ್ಯ ಸಮಾಧಾನ ಇಲ್ಲ. ತಾಯ್ತ ಕೂತ್ರ ಈಕಿನ ಆಸ, ತಾಯ್ತ ನಿತ್ರ ಈಕಿ ತಾಸ,
ಹಾ
ಹೌದಾ?
ತಾಯ್ತ ಮಲಿಗಿರ ನಿದ್ದೆ ಹತ್ತೋತು, ಕೂತ್ರ ತುಕ್ಕಡಿಗೆ ಬರೋತು.
ಹೌದಾ?
ತಾಯ್ತ ಸ್ವಲ್ಪ ಬರ್ತಾಳ ಏನ್ ಎಲ್ಲ ಅಂತಾಳ ಕೇಳ್ಕೊಂಬ.
ಅನಾಗಲ್ಪ ಜನ ನಾದ್ರೂ ಕೇಳ್ಕೊಂಡ್ ಬರ್ತೇನೆ.
ತಾಯ್ತ ಇದು ಅದನ್ನು ಹೊತ್ಕೊಂಡ ಹೋಗಂತ ಕೇಳ.
ಹೊತ್ಕೊಂಡ ಹೋಗ್ತತ್ವ.
ಸನಕರ ಬಾ ಅಣ್ಣ.
ಏನು ತಂಗಿ?
ಹಾ ತಾತ ಏನಾಯ್ತು?
ಏನು ತಂಗಿ?
ಹಾ
ಹುಡುಗ ಬಾಳ ತಲೆ ಕೆಟ್ಟ ನಾನು ನಿನ್ ಸಂಬಂಧ ಆಗಿ
ಹೌದೌದು, ಕೆಟ್ಟೈತಿ ಬಿಡ.
ಪೂರ ಒಟ್ ನಿನ್ ಸಣ್ಣಾಗದಾನ.
ಹಾ
ಏನು ತಂಗಿ ಹಿಂಗೆಲ್ಲ ಮಾಡೋದು ನಿಂದು ಸರಿ ಅಲ್ಲ.
ಸರಿ ಅಲ್ಲ, ಒಂದ್ಸಲ ಬಂದು ಹೋಗಂತಾರಲ್ಲ.
ಹಾ ಹಾ ಒಂದ್ ಸ್ವಲ್ಪ ಅಂದ್ರೆ ಹೋಗ್ತಾ ಹೇಳಿದಾರ.
ಏ ತಾತ್ಯ ಐತಿ ತಾತ್ಯ ನೋಡಪ್ಪ, ನಾನು ಎಷ್ಟು ಹೇಳಿದ್ರೆ ತಾತ್ಯ ಎನ್ನ ಮಾತು ಇವರು ಕೇಳಲಿಲ್ಲ.
ಹಾ ಹಾ ಹಾ
ತಾತ್ಯ ನಾನು ಬೇಕನ್ನೋ ಶಬ್ದ ಇವ್ರ ಬಾಯಿ ಒಳಗದ.
ಹಾ ಐತ್ರಿ.
ಆದ್ರ ತಾತ್ಯ ನಾನು ಈ ಸದ್ಯ ಬರೋದು ಬರೋದು ತಯಾರದನ, ಈ ಸದ್ಯ
ಹಾ
ತಯಾರದೀನಿ. ಆದ್ರೆ
ಹಾ
ತಾತ್ಯ ನನಗ ಈ ಸದ್ಯ ಒಂದು ಮಾತು ಕೊಡ್ಬೇಕು ಅವರು.
ಏನ್ ಹೇಳ ತಂಗಿ?
ತಾತ್ಯ ತನ್ನ ಮನೆಗಿನ ಮದುವೆ ಸೋಡಪತ್ರ ಕೊಟ್ರು ತಾತ್ಯ ಇವ್ರ ಮನೆಗೆ ನಾವು ಹೋಗಿ ಬಿಡುನು.
ಹಾ
ಬೆಳಕಾಗೈತಿ, ಹೆಂಗಾದ್ರು ನಾಷ್ಟಾ ಚಾ ಮಾಡ್ಕೋತ ಹೋಗ್ಬಿಡುನಲ್ಲ,
ಹಾ ತಂಗಿ ಮ್ಯಾಲದ ನಾವು ಕೊಡಾಕ ಕೇಳು ನಾವು.
ಕೇಳ್ಕೊಂಡು ಬಾ.
ಹಾ ಕೇಳ್ಕೊಂಡ್ ಬರ್ತಾನಲ್ಲ. ಅನಾಗಲ್ಪ ಜನ
ತಾಯ್ತ ಏನಂತಾಳೋ?
ನಿನ್ನ ಮದ್ವೆ ಅಂತ ಸ್ವಲ್ಪ ಅಂದ್ರ ಕೊಟ್ರ ಈಗ ಇಟ್ಟು ಮಂದಿಗೆ ಅಲ್ಲಿ ಚಾ ಮಾಡಾಕ ರೆಡಿನ.
ಹಾ, ತಾಯ್ತ ಇದೇನ್ ದೊಡ್ಡ ಮಾತು? ತಾಯ್ತ ಬೇಕಂದ್ರೆ ಸದ್ಯ ಕೊಡಲ್ಲ.
ಅಲ್ಲ ನಿನ್ ಹೆಪ್ಪನ ಕಿಸ್ಬಾಯ ವಿಚಾರ ಮಾಡು.
ಹಾ,
ಹಂಗ ಹುಚ್ಚರ್ಗೈತೆ ಕೊಯ್ಯಾಡಕ್ ಹೋಗ್ಬೇಡ.
ತಾಯ್ತ ಈಕಿ ಮ್ಯಾಲ ಮನಸ್ಸೈತೆ ಅನ್ನುವಾಗ ತಾಯ್ತ ಈಕಿನ ಕರ್ಕೊಂಡು ಹೋಗೋಣ. ಆಯ್ತು ಹೋಗ್ತಾಳು ತಾಯ್ತ, ಈಕಿ ಬರ್ತಾಳ.
ನಿನ್ ಹೆಪ್ಪನ ಹಾಕಿ ಹೋದ ನೋಡು, ವಿಚಾರ ಮಾಡು.
ತಾಯ್ತ ಹಂಗಾರ ಹೇಳ್ತೇನೆ ಕೇಳ.
ಹಂಗಾರ ಹೇಳ್ತಂತು. ಏನೋ ತಂಗಿ
ತಾತ ಏನಂದ್ರು?
ರೆಡಿನ ಮತ್ತೆ ನೀವ್ ಹೇಳ್ದಂಗ ಕಾಗದ ಕೊಡ್ತಾಂತ.
ತಗೊಂಬರ್ಲ ಮತ್ತ?
ತಾತ್ಯ ಅಲ್ಪ ನೋಡ್ಕೊಂಡು ಬಾ ಅಂದ್ರ ಮಾಡ್ಕೊಂಡು ಬಂದಿ.
ಹಾ ಏನ್ ಹುಡುಗ ತರಾರಿಕೆ ಹಾತು ಆತು ಒಟ್ಟ ತಲೆ ಕೆಟ್ಟೈತಿ.
ನಿನ್ನ ಮಾತಾಸೆ ಕೊಡುವಲ್ಲ ತಗೋ, ಮೊದಲು ಇದನ್ನ ಓದ್ ಕೊಡ, ಮೊದಲು ಕರ್ಕೊಂಡು ಬಾ ಅನ್ನಕತ್ತನ.
ಇಲ್ಲ ಇಲ್ಲ ಇಲ್ಲ. ಹಾ ನೋಡ್ ತಂಗಿ.
ಇದನ್ನ ಕೊಡು, ಇದನ್ನ ಅದನ್ನ ಇಟ್ಕೋದ.
ತಾತ್ಯ ಸರಿ ತಾತ್ಯ,
ಹಾ ಹೇಳುವ ತಂಗಿ.
ಅಂದ್ರ ಸೈ ಎಲ್ಲಾರ್ದು ಮಾಡ್ತೀರಿ?
ಎಲ್ಲಾರ್ದು ಹಸನ.
ಹಾ ಹಾ, ಹಾಳ್ ಹರಿದು ಹೋದ್ರು ಕೂಡ ಅಕ್ಷರ ಮಾತ್ರ ಹೋಗಿರಬಾರ್ದ.
ಹಾ
ಏ ತಾತ್ಯ, ಇನ್ನ ನಾನು ಬರ್ಬೇಕು.
ಹಾ ಏ ಬರಬೇಕಲ್ಲ ಮತ್ತಿನ ಒಲಿ ಹೊಸಾಕ್ ನೀವ ರೆಡಿ ಬೆಳಿಗ್ಗೆ ಮತ್ತಿನ್ನ ಬರ್ಬೇಕು ಹೋದವಳಕಿನ ನೀ.
ಹಾ ಹಾ, ಅವ್ರ ಹೋದ್ರ ತಾತ್ಯ ಹೆಂಡತಿ ಹೋದ್ಲ, ಮಕ್ಕಳು ಹೋದು.
ಹಾ ವಾದ್ರಲ್ಲ ಅವ್ರ. ಹಾ ಎಲ್ಲ ಹುಡುಗರು ಹೋದ್ರಲ್ಲ ಆತವ ಕರ್ಕೋತ ಹೋದ್ರಿ ಪಾಪ.
ತಾತ್ಯ ತಾತ್ಯ ಅವ್ರ ಮರು ಎಲ್ಲ ನನಗ ಹತ್ತತಿ ಅಂಬಲ್ಲು ತಾತ್ಯ.
ಮತ್ ಹತ್ತದ್ನಲ್ಲ ದವಳಕ್ಕೆ
ಏಪ ಅನಬೇಡಂಗ ಅನಬೇಡ
ಅವ್ರ ಮ್ಯಾಲ ನೀವು ಬಂದಿರ್ಲ.
ತಾತ್ಯ.
ಹಾ ಅವನ ಹೊರಗೆ ಹಾಕಿದಿರಿ.
ಏ ತಾತ್ಯ, ನಾವ್ ಬಂದಿರ್ಬೇಕ ತಾತ್ಯ, ನಾನು ಸ್ವಂತ ಬಂದನು,
ಹಾ ಏ ಇಲ್ಲ ತಂಗಿ.
ಅವ ಬೇಕಾಗಿ ಕರ್ಕೊಂಡು ಹೊಂಟಾನ, ಹೌದಿಲ್ಲ ತಾತ್ಯ?
ಹಾ ಬಾ ಬೇಕಾಗಿನಲ್ಲವ. ಹಾ ಹಾ ಹಾ
ನನಗ ಮತ್ತೊಂದು ಮಾತ ಈಗ ಸದ್ಯ ನೆನಪಾತ
ಅವ ಏನ್ ತಂಗಿ ಅದ?
ತಾತ್ಯ.
ಹಾ
ಅದು ಯಾವ ಮಾತಂದ್ರೆ ತಾತ್ಯ, ಮದುವೆ ಹೆಂಡತಿಕ್ಕಿಂತ ಬಹಳ ಚಂದ ನಾನು ಕಂಡನಿ ತಾತ್ಯ.
ಹಾ ಹಾ
ಮದುವೆ ಹೆಂಡತಿ ಸೋಡಪತ್ರ ಕೊಟ್ಟೆ ತಾತ್ಯ, ನನ್ನನ್ನು ಇವ್ರ ಮನೆ ಕರ್ಕೊಂಡು ಹೊಂಟ್ರು
ಕರ್ಕೊಂಡು ಹೊಂಟ್ರಲ್ಲ.
ತಾತ್ಯ. ಮುಂದೆ ನನಕಾಲ ಚಂದನಕ್ಕೆ ಇವನ ಕಣ್ಣಿಗೆ ಬೀಳಾಕೆನ, ಇವರ ನನಗೂ ಇವರ ಸೋಡಪತ್ರ ಕೊಡವ್ರನ
ಹೇ ಹೇ ಬಿಡುದಿಲ್ರಿ ಅವ್ರ. ಏ ಎಲ್ಲೆಲ್ಲಿ ಬಾಳ ಅಭ್ಯಾಸ ನಿಮ್ ಮ್ಯಾಲ, ಅಷ್ಟು ಭಕ್ತಿನ ಅದಾನ್ರಿ ಅವ್.
ತಾತ್ಯ. ಭಕ್ತಿ ಇರ್ತಾರೆ, ಇವಂದ ಮನಸ್ಸ ಸ್ಥಿರವಿಲ್ಲ, ಮನಸ್ಸ ಮಂಗ್ಯ ಐತಿ ಇವಂದ
ಹಾ ಇಟ್ಟಾರ ಇಟ್ಟಾರ. ಇಲ್ಲ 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 ನಿಮ್ಗ ತಿಳಿದೈತಿ ಅದ. ಏ ಏನ್ ತಂಗ ಅದೆಲ್ಲ ಗಚ್ಬಿಟ್ಟ ಮಾಡ್ಕೊಂಡ್ ಬಂದನ್ನ ಇಲ್ಲಿ.
ತಾತ್ಯ. ನೀ ಹೇಳಿದ್ರ ನಾ ಕೇಳುದಿಲ್ಲ ತಾತ್ಯ. ಈ ಸತ ನನ್ನ ಮನೆಗೆ ನೀವು ಕರ್ಕೊಂಡು ಈ ಮನೆಗೆ ಬಿಟ್ಟು ಹೋಗವನಿ ತಾತ್ಯ.
ಹಾ ಹಾ
ನಾ ಇವ್ರ ಮನೆಗಿರೋವ್ರನ್ನ ತಾತ್ಯ, ದಿನದಕ್ಕೂ ಯಾರ ನ್ಯಾಯ ಹೇಳಕ್ ಬರ್ಬೇಕು?
ಏನ್ ತಂಗಿನ ಅದಲ್ಲ
ಈಗ ಒಂದ್ ಕೆಲಸ ಮಾಡೋಣ, ನೀನು ಇರುವಲ್ಲಿ ನಾನು ಇರ್ತೇನ, ಒಂದ್ ಕೆಲಸ ಮಾಡೋಣ.
ಹೆಂಗ್ ಮಾಡ್ತೇನೆ? ಹಾ ಹಾ ಮಾಡೋಣ್ರಲ್ಲ.
ಈಗ ಏನ ತಂದಿರಲ್ಲ ಇದನ್ನ ಸುಟ್ಟ ಪಂಢರಪುರ ಬುಕ್ಕಿಟ್ ಮಾಡೋಣ.
ಹಾ
ಇದನ್ನ ನಿಮ್ಮ ಮನೆಗೆ ಧರಿಸ್ಕೋರಿ,
ಏ
ಹೌದಿಲ್ಲ ತಾತ್ಯ? ಇದನ್ನ ನಿಮ್ ಮನೆಗೆ ಧರಿಸ್ಕೋರಿ.
ಹಾ
ಹನಿಗೆ ಧರಿಸ್ಕೊಂಡ ಇವನೇನೇ ಬಿ ಡ್ರೆಸ್ ಹಾಕಿರ್ಲ, ಇವನ ಕಳೀರಿ. ಇವನ ಕಳೆದ ಕೇಸಿಂದ ಕೆಂಪು ಬಗ್ಗು ಹಾಕೋರಿ.
ಏ ಅದಾವ್ರಿ ಅವು ಒಳಗ ಅದಾವ್ ಅವು ಎಲ್ಲ ಸಜ್ಜ ಅದಾವ್ರಿ.
ಅದಾವ ಸತ್ ಬಂದಾರ
ಅದಾವು
ಅದಾವ ಅದಾವ.
ಎಳೆ ಹೇಳಿ ಬರಾಕ್ ಬರೋದಿಲ್ಲ ಅಂತ ಹೇಳಿ
ಹಾ ಮತ್ರೆ
ಅದಾವ ಹೊರಿ
ಕಡ್ಡಿ ಬರ್ದೈತ.
ಏ ಅವಂದ ರಾಡಿ ಬಾಳ ಐತಿ, ಅವಂಗ ಮಾತಾಡ್ ಹತ್ತೀನಿ.
ಸಾಕುಡವ.
ಹಾಕಿದ ಇದ್ದಿದ್ದೆಲ್ಲ ರಾಡಿ. ಹಾ.
ಕೆಂಪು ಭಗವಂತ ತಯಾರು ಮಾಡಿದ್ರಿ ಈಗ.
ರೆಡಿ ರೀ.
ಕೊಳ್ಳಾಗ ಜಾನ್ಸ್ ತಗೋರಿ, ಕಸ ಕೈಯಾಗ ನಿಸಾನ್ ಹಿಡ್ಕೊಡ್ರಿ.
ಹಾ. ಹಾ.
ಮತ್ತ ಈ ಸೀದಾ ಪಂಡ್ರಾಪುರಕ್ಕೆ ಹೋಗುದ.
ಏ ವರ್ಷ ಹೋಗತ್ತ, ಇದು ವರ್ಷ ಹೋಗೇ ಬರ್ತೇವ್ರಿ.
ನಿಮಗ ಊಟದ ವ್ಯವಸ್ಥೆ ರಗಡೆ, ಜಳಕ ದೇವಸ್ಥಾನ, ಅಲ್ಲಿ ಇಲ್ಲಿಗೆ ನಾಷ್ಟಾ.
ಹಾ ಹಾ. ಎಲ್ಲ ಆನಂದ ಐತಿ, ಎಲ್ಲ ಅನುಕೂಲ ಐತ್ರಿ.
ಮತ್ತ ನೀವ್ ಏನ್ ಮಾಡ್ಬೇಕು ಗೊತ್ತೈತಿ?
ಹಾ.
ಜಾಂದೆ ಇಟ್ಟು ಕಾರ ಮಹಾರಾಜ್ಕು ಜೈ. ಸೇವಾ ಮಾಡ್ಕೋತ ನಡೆದು ಬಿಡ್ಬೇಕ್ರಿ.
ಹಾ ಹಾ.
ಆ ಜಯ ಪಾಂಡುರಂಗ ಪ್ರಭು ವಿಠಲ, ಜಯ ಪಾಂಡುರಂಗ ಪ್ರಭು ವಿಠಲ, ವಿಠಲಾಧಾರ ಪ್ರಭು ವಿಠಲ, ಜೈ ಜೈ ಪಾಂಡುರಂಗಯ್ಯ ಪಂಡರಿನಾಥ ವಿಠಲ, ಜೈ ಜೈ ಪಾಂಡುರಂಗಯ್ಯ ಪಂಡರಿನಾಥ ವಿಠಲ. ಹಾ
ಜಯ ಪಾಂಡುರಂಗ ಪ್ರಭು ವಿಠಲ, ಜಯ ಪಾಂಡುರಂಗ ಪ್ರಭು ವಿಠಲ, ವಿಠಲಾಧಾರ ಪ್ರಭು ವಿಠಲ, ಪಂಡರಿನಾಥ ವಿಠಲ, ಜೈ ಜೈ ಪಾಂಡುರಂಗಯ್ಯ ಪಂಡರಿನಾಥ ವಿಠಲ, ಜೈ ಜೈ ಪಾಂಡುರಂಗಯ್ಯ.
ಆ ಎಲ್ಲೆಲ್ಲಿ ನೀನಿರುವೆ ತಂದೆ, ನಿನ್ನ ಜಗವೆಲ್ಲ ರಕ್ಷಿಸಿದೆ ಗೊಂಬೆ.
ಎಲ್ಲೆಲ್ಲಿ ನೀನಿರುವೆ ತಂದೆ, ಜಗವೆಲ್ಲ ರಕ್ಷಿಸಿದ ಬೊಂಬೆ.
ನಿನ್ನ ಜಗವೆಲ್ಲ ರಕ್ಷಿಸಿದು ಗೊಂಬೆ. ಆ ಜಯ ಪಾಂಡು
ಜಯ ಪಾಂಡುರಂಗ ಪ್ರಭು ವಿಠಲ, ಜಯ ಪಾಂಡುರಂಗ ಪ್ರಭು ವಿಠಲ, ವಿಠಲಾಧಾರ ಪ್ರಭು ವಿಠಲ, ಪಂಡರಿನಾಥ ವಿಠಲ, ಜೈ ಜೈ ಪಾಂಡುರಂಗಯ್ಯ ಪಂಡರಿನಾಥ ವಿಠಲ, ಜೈ ಜೈ ಪಾಂಡುರಂಗಯ್ಯ ವಿಠಲ.
ತಾತ್ಯ, ಇಟ್ಟ ಸೇವೆ ಮಾಡ್ಕೋತ ನೀವು ಹೋದ್ರಿ ಪಂಢರಪುರ ಬಂದದ್ದು ಗೊತ್ತಾಗೋದಿಲ್ಲ.
ಹಾ.
ನಾ ಇಂದು ಬರ್ದಿಲ್ಲ, ನಾಳೆ ಬರುದಿಲ್ಲ, ನಾಡ್ದು ಬರುದಿಲ್ಲ, ಬಲಗಾಲ ಮುಂದಿಟ್ಟು ಹೋಗ್ಬಿಡ್ರಿ.
ಏ ಹೋಗಿ ಬರ್ತಾ ತೋರುವ ತಂಗಿ. ಹೋಗಿ ಬರ್ರಿ ಅತ್ತ ಅವ್ರಿ.
ಹಣ ಗಣಪ ಜನ.
ತಾಯ್ತ ಗಾತಾತರು.
ವರ್ಷ ಅನ್ಕ ಪಂಡ್ರಾಪುರಕ್ಕೆ ಹೋಗ್ತಿ.
ಹಾ.
ಇದು ವರ್ಷ ಹೋಗಿ ಬಾ ಅಂತ ನೋಡು. ಇಂದು ಬರ್ದಲ್ಲ, ನಾಳೆ ಬರ್ದಲ್ಲ, ನಾಡ್ದು ಬರ್ದಲ್ಲ, ಬರ್ದಲ್ ಹೇಳಿದ. ಕೆಂಪು ಜೆಂಡ ನಿಶಾನಿ ಹಿಡ್ಕೊರಿ, ಶಂಭ ಶಿವ ಅಂತೇಳಿ ಭಗವ ಹಾಕೊಂಡ್ ಹೋಗಿ ಬಿಡು ಅಂದಾಳ ನೋಡು.
ತಾಯ್ತ ಹಿಂಗ ಹೇಳು. ತಾಯ್ತ ಹಿಂಗ ಹೇಳಲ್ಲನ?
ಹಣ ಗಣಪ ಜನ ಹಿಂಗ ಇದಾಳ ನೋಡು.
ತಾಯ್ತ ಮುಂದಾರ ಹೇಳ್ತಕ್ಕೆಲ್ಲ.
ಚಂದವಾಗಿ ಹೇಳು.